ಹೇಳಿ ಚಾಲೆಂಜ್ ಮಾಡ್ತೀವಿ ಮಿಷನ್ ಮೇಲೆ ತಗೊಂಡಾಗ ಏನಾರ ಲಾಸ್ ಆಯ್ತು ಅಂತ ನಮ್ಗೆ ಹೇಳಿ ಮೀಡಿಯಾ ಬಂದು ಹೇಳಿ ಬೇಕಾದ್ರೆ ಮಾಡ್ತಾರ ಬ್ರ್ಯಾಂಡ್ ಒಂದು ಅರ್ಧ ಇಂಡಿಯಾ ಅರ್ಧ ಚೈನಾ ತಂದು ಮ್ಯಾನುಫ್ಯಾಕ್ಚರ್ ಮಾಡಿ ಏನೋ ಕೊಟ್ಟು ಕೊಡ್ತಾರೆ ಹೆಣ್ಮಕ್ಳಿಗೆ ಆ ತರ ನಾವು ಮಾಡೋದಿಲ್ಲ ಇದನ್ನ ಹೆಣ್ಮಕ್ಳಿಗೆ ಅಂತಾನೆ ಲೋನ್ ಆಪ್ಷನ್ಸ್ ಕೊಡ್ತೀವಿ ಲೋನ್ ಬೇರೆ ಲೋನ್ ಕೊಡ್ತೀವಿ ಲೋನ್ ಕೊಡ್ತೀವಿ ಅದು ಜೀರೋ ಇಂಟ್ರೆಸ್ಟ್ ಅಲ್ಲಿ ಕೊಡ್ತೀವಿ ಹೇಳಿ ನಾಲ್ಕೈದು ಸಾವಿರ ಬೇಡ ಏನಿಲ್ಲ ಅಲ್ಲಿ ಊರಲ್ಲಿ ಬಿಸ್ನೆಸ್ ಇಲ್ಲ ಅಂದ್ರೆ ಎರಡು ಸಾವಿರ ಮಾಡ್ಬೋದು ಸರ್ ಪರ್ ಡೇ ಹಾಯ್ ಹಲೋ ಫ್ರೆಂಡ್ಸ್ ನೀವು ನೋಡ್ತಾ ಇದ್ದೀರಾ ಪ್ರೋ ಎಂಟರ್ಟೈನ್ಮೆಂಟ್ ಟಿವಿ ನಾನು ಶಶಿಕಿರಣ್ ಇವತ್ತು ನಾನೇನು ಇಲ್ದೀನಿ ಅಂದರೆ ಬೊಮ್ಮನಹಳ್ಳಿಯಲ್ಲಿರುವಂಥ ಬೇಗು ರೋಡಲ್ಲಿ ಚಂದನ್ ಜರಿ ಥ್ರೇಡ್ ಸೆಂಟರ್ ಅಂದ್ರೆ ಅಂಗಡಿಗೆ ಬಂದಿದ್ದೀವಿ ಇಲ್ಲಿ ಏನ್ ವಿಶೇಷ ಅಂದ್ರೆ ಹಿಂದಿನ ಕಾಲದಿಂದ ಎಂಬ್ರಾಯ್ಡಿಂಗ್ ಅಂತ ಬಂದ್ರೆ ಕೈಯಲ್ಲಿ ಮಾಡೋದು ಮತ್ತೆ ಕೈಯಲ್ಲಿ ಮಾಡೋಂಥ ಹ್ಯಾಂಡ್ ಏನಾದ್ರೂ ಎಂಬ್ರಾಯ್ಡಿಂಗ್ ವರ್ಕ್ ಬೆಲೆ ಇತ್ತು ಅಂದ್ರೆ ಎಂಬ್ರಾಯ್ಡಿಂಗ್ ವರ್ಕ್ ಮಾಡೋದು ತುಂಬಾ ಟೈಮ್ ಇಡೀ ಕೈಯಲ್ಲಿ ಅಂತ ಹೇಳ್ಬಿಟ್ಟು ಈಗ ಲೇಟೆಸ್ಟ್ ಆಗಿ ಮಾರ್ಕೆಟ್ಗೆ ಮಿಷಿನ್ ಬಂದಿದೆ ಅದು ಕಂಪ್ಯೂಟರೈಸಡ್ ಮಿಷಿನ್ ಇದರಲ್ಲಿ ತುಂಬಾ ಡಿಫ್ರೆನ್ಸ್ ಮತ್ತೆ ತುಂಬಾ ಸ್ಪೆಸಿಫಿಕೇಶನ್ಸ್ ಇದೆ ಅದೇನೇನಿದಾವೆ ಯಾವ ತರ ಅಂತ ಹೇಳ್ಬಿಟ್ಟು ಓನರ್ನ ಕೇಳ್ತಿ ನಮ್ಮ ಜೊತೆ ಬನ್ನಿ ನಮಸ್ಕಾರ ಜಗನ್ನಾಥ್ ಎಚ್ ಪಿ ಅಂತ ನಾಮದೇವ್ ಅಂತ ಇದು ನಾನು ತ್ರೀ ಇಯರ್ಸ್ ಇಂದ ಮಾಡ್ತೇನೆ ಬಿಸ್ನೆಸ್ ಇವಾಗ ಫಸ್ಟ್ ಬೇರೆ ಮಾಡ್ತಾ ಇದ್ವಿ ಇವಾಗ ಫ್ಲಾಟಿನಿಯಮ್ ಅಂತ ಒಂದು ಒಂದು ವರ್ಷದಿಂದ ಮಾಡ್ತಾ ಇದ್ದೀವಿ ಇದು ಸ್ಪೆಷಾಲಿಟಿ ಏನಂದ್ರೆ ಮನೇಲಿ ಹೆಣ್ಮಕ್ಳು ಮಾಡೋಂತ ಇದು ಮನೆಯಲ್ಲೇ ಕೂತ್ಕೊಂಡು ಒಂದು ಐದನೇ ಕ್ಲಾಸ್ ಓದಿದ್ರು ಸಾಕು ಇದನ್ನ ಐದನೇ ಕ್ಲಾಸಿಂದ ಹೊಡೆದು ಅರವತ್ತು ವರ್ಷದ ವಯಸ್ಸಿನವರೆಗೂ ಮಾಡ್ಬೋದು ಮಾಡ್ಕೋಬಹುದು ಪವರ್ ಕಾಸ್ಟಿಂಗ್ ಏನಲ್ಲ ಇದು ಜೀರೋ ಅದರಲ್ಲಿ ಆ ಮತ್ತೆ ವಿಶೇಷ ಏನಪ್ಪ ಅಂತಂದ್ರೆ ದಿವ್ಸಕ್ಕೆ ನಾಲ್ಕೈದು ಬ್ಲೌಸ್ ಸೆಟ್ ಮಾಡ್ಬೋದು ನಾಲ್ಕೈದು ಸೆಟ್ ಮಾಡ್ಬೋದು ಮಿನಿಮಮ್ ಚಾರ್ಜ್ ಎಂಟುನೂರಿಂದ ಹಿಡಿದು ಐದು ಸಾವಿರ ರೂಪಾಯಿ ಇರ್ತಾ ಮಾಡೋದ್ ಐದು ಸಾವಿರ ರೂಪಾಯಿ ವರ್ಷದ ಎರಡು ಸೆಟ್ ಮಾಡ್ಕೋಬಹುದು ಒಂದು ಎಂಟ್ನೂರು ರೂಪಾಯಿ ಸಾವಿರ ರೂಪಾಯಿದಾವ ಐದು ಸೆಟ್ ಮಾಡ್ಕೋ ಡೈಲಿ ಕನಿಷ್ಠ ಅಂದ್ರೆ ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ಮನೆಯಲ್ಲಿ ಹೆಣ್ಮಕ್ಳು ದುಡಿಬೋದು ಮನೇಲಿ ಆರಾಮಾಗಿ ದುಡಿಬಹುದು ಮನೆ ಕೆಲಸ ಮಾಡಬಹುದು ದುಡಿಬಹುದು ಆಟೋಮೆಟಿಕ್ ಹಾಕಿ ಫೀಡ್ ಮಾಡ್ಬಿಟ್ಟು ಕೆಲಸ ಮಾಡ್ಕೋಬಹುದು ಆದ್ರೆ ನೀಳು ಕಟ್ ಆದ್ರೆ ಬಾಬಿನಲ್ಲಿ ದಾರ ಇಲ್ಲ ನಿಂತಂದ್ರೆ ಆಟೋಮೆಟಿಕ್ ಮಿಷನ್ ಸ್ಟಾಪ್ ಆಗುತ್ತೆ ಆಟೋಮೆಟಿಕ್ ಮಿಷನ್ಸ್ ಇದೆ ಮಿಷನ್ಸ್ ಇದು ಬಂದು ಟೋಲ್ ಕಲರ್ಸ್ ಇರುತ್ತೆ ಟೋಲ್ ಕಲರ್ಸ್ ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕ್ ಒನ್ ಬೈ ಒನ್ ಬೈಕ್ ಕೆಲಸ ಮಾಡ್ತಾ ಇರತ್ತೆ ನಮ್ಮ ಕಡೆಯಿಂದ ಒಂದು ಮೂರಿಂದ ನಾಲ್ಕು ಸಾವಿರ ಡಿಸೈನ್ ன் கொடுத்த மக்கள்கே ஒன்று ஒன் இயரு சர்வீஸ் சார்ஜ் ஃப்ரீ சர்வீஸ் ஹெனெண்ட்டு திங் இதற்கு எலக்ட்ரானிக் மேலே வாரண்டி கொட்டி வாரண்டி கொட்டி தான் ಆಮೇಲೆ ಸಪೋಸ್ ಏನೂ ಗೊತ್ತಾಗಿಲ್ಲ ಅಂದರೆ ಅವರು ವೀಡಿಯೋ ಕಾಲ್ ಮಾಡಿ ನಮ್ಮ ಅವ್ರಿಗೆ ಕೇಳ್ತಾಬೋದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ಏಳು ಒಳಗಡೆ ವಿಡಿಯೋ ಕಾಲ್ ಮಾಡ್ಕೊಂಡು ಏನಾರು ಬೋರ್ಡ್ ಅಲ್ಲಿ ಗೊತ್ತಾಗಿಲ್ಲ ಅಂದರೆ ನಾವು ಇಮಿಡಿಯೇಟ್ಲಿ ಕಾಲ್ ಕಾಲಲ್ಲಿ ನಾವು ಅವ್ರಿಗೆ ಕೊಡ್ತೀವಿ ಕೊಡ್ತೀವಿ ಯಾಕಂದರೆ ಮಿಷನ್ ಮಿಶನ್ ರಿಪೇರಿಂಗ್ ರಿಪೇರಿ ಇದ್ರೆ ಫೋನ್ ಮಾಡಿ ಕಂಪ್ಲೇಂಟ್ ಮಾಡಿದರೆ ನಾವು ಆರ್ ದಿವಸ ಕಳ್ಸಿ ಕೊಡ್ತೀವಿ ದೂರ ಆದರೆ ಬೆಂಗಳೂರು ಔಟ್ಲೇಟ್ ಬೆಂಗಳೂರಿನ ಅರ್ಬನ್ ಮಾಡಿಲ್ಲ ಆದರೆ ಅವತ್ತೇ ಕಳ್ಸಿ ಕೊಟ್ಟು ಕೊಡ್ತೀವಿ ಒಂದು ಆರು ಅವರು ಎಂಟು ಅವ್ರ ಜರ್ನಿ ಆದರೆ ಮಾರು ಕಳಿಸ್ಕೊಡ್ತೇವೆ ಅವರಿಗೆ ಸರ್ವಿಸ್ ಮಾತ್ರ ತುಂಬ ಚೆನ್ನಾಗಿದೆ ಮ್ಯಾನುಫ್ಯಾಕ್ಚರಿಂಗ್ ಸರ್ ಮ್ಯಾಲೆ ಸರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನಂಬರ್ ಒಂದು ಕ್ವಾಲಿಟಿ ಬರುತ್ತೆ ನೋಡಿ ಒಂದೊಂದು ಸೀಕ್ವೆನ್ಸಿ ಎಷ್ಟು ನೀಟಾಗಿ ಪಿನ್ಸಿಂಗ್ ಮಾಡಿದೆ ಹನ್ನೆರಡು ಕಲರ್ ಆಟೋಮೆಟಿಕಲ್ಲಿ ನಾವು ಕ್ಲಿಕ್ ಮಾಡ್ಬೋದು ಒಂದು ಬೈ ಒಂದು ಬೈ ಒಂದು ಬೈ ಅದು ಕಸ ಮಾಡ್ತಾ ಇರ್ತೈತಿ ಇವಾಗ ಹಾಕಿದೆ ನೋಡಿ ಸರ್ ಮೂರ್ನಾಲ್ಕು ಕಲರ್ ಇದೆ ನೀಟಾಗಿ ಓಡಿದೆ ಹನ್ನೆರಡು ಕಲರ್ ಇದೆ ಅಕಸ್ಮಾತ್ ಆ ಲೇಡೀಸ್ ಬ್ಲೌಸಿಗೆ ಹನ್ನೆರಡು ಕಲರ್ ಕೇಳಿದ್ರೆ ಹನ್ನೆರಡು ಕಲರ್ ಇದರಲ್ಲಿ ವರ್ಕ್ ಮಾಡ್ತದೆ ಏನು ತೊಂದರೆ ಏನಿಲ್ಲ ಒಂದು ಬೈ ಒಂದು ಬೈ ಮತ್ತೆ ಈ ಕಡೆ ಇದನ್ನ ಹಾಕ್ಬೋದು ಮಿರರ್ ಕೂಡ ಲೇಡೀಸ್ ಮಿರರ್ ಕೇಳ್ತಾರೆ ಇದೇ ಮಿಷಿನಲ್ಲಿ ಇದೇ ಬೇಸಿಕ್ ಮಾಡಲೇ ಈ ಮಿರರ್ ಬಂದು ಕೂಡ ಹಾಕ್ಬೋದು ಯಾವ ಸ್ಪೆಷಲ್ ಆಗಿ ದುಡ್ಡು ಖರ್ಚು ಮಾಡೋ ಅಷ್ಟೇ ಅವಶ್ಯಕತೆ ಇರಲ್ಲ ಇದಕ್ಕೆ ಮಿರರ್ ಕೂಡ ನಾವು ಅದ್ರಲ್ಲಿ ಮಾಡ್ಕೋಬೋದು ಆರಾಮ ಮಿಷಿನಲ್ಲಿ ಆ ಮಿರರ್ ಶೀಟ್ ಕೂಡ ನಮ್ಮಲ್ಲಿ ಸಿಗ್ತಾ ಇರುತ್ತೆ ನೋಡಿ ಈ ಥರ ಒಂದು ಮಿರರ್ ಶೀಟ್ ಸಿಗುತ್ತೆ ಈ ಮಿರರ್ ಶೀಟ್ ಆಟೋಮೆಟಿಕ್ ಅದು ಬಂದಾಗ ಸ್ಟಾಪ್ ಆಗುತ್ತೆ ಅದ್ರಾಗ ಅಂಟಿಸಿಬಿಟ್ರೆ ಅದು ಆಟೋಮೆಟಿಕ್ ಎಂಬ್ರಾಯ್ಡ್ರ್ ಆಗಿಬಿಡುತ್ತೆ ಬಂದ್ ಪ್ಯೂರ್ ಚೈನಾ ಮಿಷನ್ ಇದು ಇಲ್ಲಿ ಕೆಲವರು ಮಾಡ್ತಾರೆ ಬ್ರ್ಯಾಂಡ್ ಒಂದು ಅರ್ಧ ಇಂಡಿಯಾ ಅರ್ಧ ತಂದು ಮ್ಯಾನುಫ್ಯಾಕ್ಚರ್ ಮಾಡಿ ಹೆಣ್ಮಕ್ಳಿಗೆ ಆತರ ಪ್ಯೂರ್ಜಿನಿಟಿಜಿನಿಟಿ ಇದೆ ಮತ್ತೆ ಈ ತಿಂಗಳು ನಾವು ಹೆಣ್ಮಕ್ಳಿಗೆ ಲೋನ್ ಆಪ್ಷನ್ಸ್ ಕೊಡ್ತೇವೆ ನಾವು ಇದಕ್ಕೆ ಲೋನ್ ಕೊಡ್ತೇವೆ ಅಂದ್ರೆ ಒಂದ್ ಲಕ್ಷ ಎಪ್ಪತ್ತು ಸಾವಿರ ಕಟ್ಟಿದ್ರೆ ಎರಡು ಲಕ್ಷ ರೂಪಾಯಿ ಲೋನ್ ಕೊಡ್ತೀವಿ ಅದು ಜೀರೋ ಇಂಟ್ರೆಸ್ಟ್ ಕೊಡ್ತೇವೆ ಹನ್ನೆರಡು ತಿಂಗಳು ಅವರು ಹದಿನಾರು ಸಾವಿರ ಆರ್ನೂರು ರೂಪಾಯಿ ಕಟ್ಕೊಂಡು ಹೋದ್ರೆ ಆಯ್ತು ನಮ್ಮ ಮಿಷನ್ಲಿ ಕಸಮ ಕೊಟ್ಟರೆ ಕೊಟ್ಟರೆ ಸಾಕು ನಮಗೆ ಅವ್ರಿಗೆ ಕೈಯಿಂದ ಕೊಡೋದು ಬೇಕಾಗಿಲ್ಲ ಇವಾಗ ಸದ್ಯಕ್ಕೆ ಸಾಕು ಡೈಲಿ ನಾಲ್ಕೈದು ಸಾವಿರ ಬೇಡ ಏನು ಇಲ್ಲ ಅಲ್ಲಿ ಊರಲ್ಲಿ ಬಿಸ್ನೆಸ್ ಇಲ್ಲ ಅಂದ್ರೆ ಎರಡು ಸಾವಿರ ಮಾಡ್ಬೋದು ಸರ್ ಪರ್ ಡೇ ಲಕ್ಷ ಲಕ್ಷ ಡಿಮ್ಯಾಂಡ್ ಕೂಡ ಎಲ್ಲ ಹೆಣ್ಮಕ್ಳು ನೋ ಡಿಸೈನ್ ಅಲ್ಲಿ ಬ್ಲೌಸ್ ಆ ಫಂಕ್ಷನ್ ಬೇಕೇ ಬೇಕು ಬ್ಲೌಸ್ ಬೇಕೇ ಬೇಕು ಹಾಗಾದ್ರೆ ಹಳ್ಳಿ ಹಳ್ಳಿಗೂ ನಮ್ಮ ಮಿಷನ್ ಕೂಡ ಸಪ್ಲೈ ಮಾಡ್ತೀವಿ ಕುಮಟಾ ಮತ್ತೆ ವೈಜಾಪ್ ಇಲ್ಲ ಸುಂದರ ಎಲ್ಲ ಓಹೋ ಸರ್ ব্রাಂಚ್ ಗಳು ಸರ್ ব্রাಂಚ್ ಬಂತು ಹೈದರಾಬಾದ್ ಇದೆ ವೈಜಾಕ್ ಇದೆ

ತುಂಬಾ ಚೆನ್ನಾಗಿ ಕ್ವಾಲಿಟಿ ಬರುತ್ತೆ ಮತ್ತೆ ಯಾರು ಜಂಜಾತಿ ಎಲ್ಲ ಮಿಷನ್ ಶಬ್ದ ಇರೋದಿಲ್ಲ ಮನೆಯಲ್ಲಿ ಹಾಕೊಂಡು ಮಾಡುವಂಥದ್ದು ಮಿಷನ್ಗಳಿಗೂ ಏನು ಸೌಂಡ್ ಕೂಡ ಅಷ್ಟೊಂದಿಲ್ಲ ಸೌಲ್ಲೇ ಬರೋಲ್ಲ ಸರ್ ಇದು ಆಮೇಲೆ ಸ್ಪೆಷಲಿಟಿನೇ ಇರುತ್ತೆ ಅದಕ್ಕೆ ಕಾರ್ಡಿಂಗ್ ಹತ್ರ ಡಿವೈಸ್ ಹತ್ರ ಆಮೇಲೆ ಸ್ಟೋನ್ ಕೂಡ ಆತ ಇದಕ್ಕೆ ಸ್ಟೋನ್ ವರ್ಕ್ ಕೂಡ ಹೌದು ಈಗ ಸದ್ಯ ನಾವು ತೋರಿಸ್ತಿರೋ ಮಿಷನ್ ಬೇಸಿಕ್ ಮಿಷನು ಎಲ್ಲ ಸ್ಪೆಷಲು ಇದು ಬೇಸಿಕ್ಸಲ್ಲ ಇಷ್ಟೊಂದು ಈಗ ಬೇಸಿಕ್ ಅಲ್ಲೇ ಇಷ್ಟೊಂದು ಫೆಸಿಲಿಟಿ ಇದೆ ಆಮೇಲೆ ಇದಕ್ಕೆಲ್ಲ ಸ್ಪೆಷಲ್ ಮಿಷನ್ಗಳೆಲ್ಲ ಬರ್ತದೆ ಟವೆಲ್ ಪಿನ್ಸಿಂಗ್ ಅಂತ ಬರ್ತಾ ಇದೆ ಬರುತ್ತೆ ಕಾರ್ಡಿಂಗ್ ಅಂತ ಒಂದು ಬರುತ್ತೆ ತುಂಬಾ ದಪ್ಪ ದರ ಹಾಕ್ಬಿಟ್ಟು ನಾವು ಮಾಡ್ಬೋದು ಲೋನ್ ಫೆಸಿಲಿಟಿ ಅಂತ ಹೇಳಿದ ಕೆಲವರು ಬೇರೆ ಅಂಗವಿಕಲರಿಗೆ ಅದೇ ಇದು ಅಂತ ಹೇಳ್ತಾರೆ ನಾವು ಯಾರು ಇಲ್ಲ ಬಡವರು ಅನ್ನೋದು ನಮ್ ಮುಖ್ಯ ಬಡವರು ಅನ್ನೋದು ನೋಡ್ಬಿಟ್ಟು ಕೊಡ್ತೀವಿ ಅವ್ರದ್ದು ಬ್ಯಾಂಕ್ ಅಕೌಂಟ್ ಕರೆಕ್ಟ್ ಆಗಿರ್ಬೇಕು ಚೆನ್ನಾಗಿ ಕೊಟೇಶನ್ ಇದ್ರೆ ನಾವು ಹುಡುಕಿವ್ ಹೌದು ಕರ್ನಾಟಕದಲ್ಲಿ ಎಲ್ಲೇ ಇರಲಿ ಫ್ರೀ ಸರ್ವಿಸ್ ಇರುತ್ತೆ ಫಿಟ್ಟಿಂಗ್ ಇರ್ತೈತಿ ಮತ್ತೆ ಅವ್ರಿಗೆ ಟ್ರೈನಿಂಗ್ ಕೊಡ್ತೀವಿ ಇಲ್ಲಿ ಬಂದಾದ್ರೂ ಒಂದು ಎಂಟು ಹತ್ತು ದಿವಸ ಟ್ರೈನಿಂಗ್ ಮಾಡಿದ್ರೆ ಒಂದ್ ದಿವಸಲ್ಲೇ ಅವ್ರು ನಾವು ಪಿಕಪ್ ಇದು ಮಾಡ್ಕೊಡ್ತೀವಿ ರೆಡಿ ಮಾಡ್ಕೊಡೋ ಅವ್ರಿಗೆ ಸೊ ಹಂಗೂ ಬೇಕಂದ್ರೆ ವಿಡಿಯೋದಲ್ಲಿ ನೋಡ್ಬೋದು ಅವ್ರೆಂತ ತೊಂದರೆ ಇಲ್ಲ ಹಂಗು ಏನಾರ ಅವ್ರಿಗೆ ಬಂದೇ ಇಲ್ಲ ಅಂದ್ರೆ ಅವ್ರಿಗೆ ಕೈ ಬಿಡಲ್ಲ ನಾವು ನಾವೇ ಖುದ್ದಾಗ ಹೋಗ್ಬಿಟ್ ಬರ್ತೇವಿ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಡ ಬರ್ತೇವಿ ಡಿಸೆಂಟ್ ಫೆಸಿಲಿಟಿ ಕೊಡ್ತೀವಿ ತುಂಬಾ ಚೆನ್ನಾಗಿದೆ ಅದೇ ಅಂದ್ರೆ ಸುಮಾರ್ ಜನ ಈಗ ಎಲ್ಲೆಲ್ಲೋ ಹೋಗ್ತಾರೆ ಕೆಲ್ಸಕ್ಕ ಗಾರ್ಮೆಂಟ್ ಗೆ ಹೋದ್ರೆ ಹತ್ತಕಿಂದ ಹದಿನೈದು ಸಾವಿರ ಸಂಬಳ ಬರ್ತಿ ಆದ್ರ ಮೊನ್ನೆಲೆ ಕುತೋನ್ ಮಾಡ್ಬೋದು ಬ್ಲೌಸ್ ಹೋಲೋದ್ರೂ ಒಳ್ಳೆ ಪ್ರಾಫಿಟ್ ಲೇಡಿಸಿಗೆ ಏನಾಗತ್ತೆ ಅಂದ್ರೆ ಒಂದಿವ್ಸಕ್ಕ ಒಂದ್ ದಿವಸಕ್ಕೆ ಡಿಸೈನ್ ಚೇಂಜ್ ಆಗ್ತಾ ಇದ್ದಾಗ ಎಲ್ಲರಿಗೂ ಬೇಕು ಡಿಸೈನ್ ಎಲ್ಲರಿಗೂ ಬ್ಲೌಸ್ ಡಿಸೈನ್ ಬೇಕೇ ಬೇಕಾಗತ್ತೆ ಮಾರ್ಕೆಟ್ ಬಂದ್ ಹೋಗುವಂತ ನಿಲ್ಲ ಅಂತ ವಿಷಯನಲ್ಲ ಯಾವಾಗ್ಲೂ ವರ್ಷ ಪೂರ್ತಿ ಹೌದೌದು ವರ್ಷ ಪೂರ್ತಿ ಎಲ್ಲರಿಗೂ ಡಿಸೈನ್ ಬೇಕೇ ಸರ್ ಇದರಲ್ಲಿ ದೊಡ್ಡ ದೊಡ್ಡ ಡಿಸೈನ್ ಮಾಡ್ಬೋದು ಚೂಡಿದಾರ್ ಮಾಡ್ಬೋದು ಸ್ಯಾರಿ ಮಾಡ್ಬೋದು ಈಗ ನಾವು ತೋರಿಸ್ ಹಂಡ್ರೆಡ್ ಬೈ ಏಟ್ ಹಂಡ್ರೆಡ್ ಅಂತ ನಾವು ಅದ ಇಂಚಸ್ ಇಪ್ಪತ್ತೊಂದಕ್ಕೆ ಮೂವತ್ತೆರಡು ಇಂಚ್ ಇದೆ ನಮ್ಮಲ್ಲಿ ಸಾವಿರದ ಇದು ದೊಡ್ಡದು ಬರ್ತೈತಿ ಇದಕ್ಕಿಂತ ಚಿಕ್ಕದು ಬರ್ತೈತಿ ಇದು ರೆಗ್ಯುಲರ್ ಮಿಷನ್ ಈ ಮಿಷನ್ ಕಂಫರ್ಟೇಬಲ್ ಎಲ್ಲ ಎಲ್ಲರಿಗೂ ಕಂಫರ್ಟೇಬಲ್ ಆಗಿ ಎಲ್ಲ ಮಾಡ್ಬೋದು ಒಂದೇ ಇದು ಮಾಡ್ಬೋದು

ಏನ್ ಕಾಸ್ಟ್ ಸರ್ ಇದು ಆಕ್ಚುಲಿ ನಾಲ್ಕು ಲಕ್ಷ ಸಾವಿರ ಆಯ್ತು ನಾವು ಈ ತಿಂಗಳು ಕಡಿಮೆ ಮಾಡಿದ್ವಿ ಮಿಷಿನ್ ರೇಟ್ ಮಾಡಿದೀವಿ ಕಡಿಮೆ ಮಾಡಿದ ಮೂರ್ ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಕೊಡ್ತೀವಿ ಕ್ಯಾಶ್ಗೆ ಒಂದೇ ಇನ್ಸ್ಟಾಲ್ಮೆಂಟ್ ತಗೊಂಡ್ರೆ ಒಂದೇ ರೇಟ್ ರೇಟಾ ಇಂಟ್ರೆಸ್ಟ್ ಇದೆ ಇಂಟ್ರೆಸ್ಟ್ ಇದೆ ಈ ತಿಂಗಳಲ್ಲಿ ಮತ್ತೆ ಅದ್ರ ಜೊತೆಗೆ ನಾವು ಒಂದು ಕಿಟ್ ಕೊಡ್ತಾ

ಚಿಕ್ಕದೊಂದು ಬ್ಯಾಟ್ರಿ ಬರುತ್ತೆ ಇದಕ್ಕೆ ಯಾವ ಬ್ಯಾಟ್ರಿ ಅಂದ್ರೆ ಎಕ್ದಮ್ ಕರೆಂಟ್ ಹೋಯ್ತು ಹಳ್ಳಿಯಲ್ಲಿ ಅಂದ್ರೆ ಈ ಡೀಸೆಲ್ ಶಿಫ್ಟ್ ಆಗಬಾರ್ದು ನಮ್ಮ ಉದ್ದೇಶಕ್ಕೆ ಗೆ ಇರಲಿ ಅಂತ ಅದೊಂದು ಕೂಡ ಒಂದು ನಡೆಯುತ್ತೆ ಮಿಷನ್ ರನ್ ಆಗ್ತಾ ಇರುತ್ತೆ ಆ ಟೈಮ್ಗೆ ಆಮೇಲೆ ಇದು ಆಕ್ಚುಲಿ ಇದಕ್ಕೂ ಯು ಪಿ ಎಸ್ ಅಲ್ಲಿ ಮಾಡ್ಬೋದು ಯಾಕಂದ್ರೆ ಒಂದು ಟ್ವೆಂಟಿ ವರ್ಸ್ ಬಲ್ಪ್ ಕರೆಂಟ್ ಇಳಿತ್ತು ಅಷ್ಟೇ ಜಾಸ್ತಿ ಹೋಗಲ್ಲ ಕಂಪ್ಯೂಟರ್ ವೈಸ್ ಎಲ್ಲ ಎಲೆಕ್ಟ್ರಾನಿಕ್ ಪಾರ್ಟ್ಸ್ ಇರೋದ್ರಿಂದ ಕಂಪ್ಯೂಟರ್ ವೈಸ್ ಅಲ್ಲಿ ಮಿಷಿನ್ ಓಡಾ ಯಾವ್ದು ದೊಡ್ಡ ದೊಡ್ಡ ಮೋಟರ್ಸ್ಗಳು ಏನಿರಲ್ಲ ಇದಕ್ಕೆ ಬಹಳ ಚೆನ್ನಾಗಿರುತ್ತೆ ಹೆಣ್ಮಕ್ಳು ಆರಾಮಾಗಿ ದುಡ್ಕೊಂಡು ಜೀವನ ಮಾಡ್ಬೋದು ಯಾರು ಆ ಇಲ್ಲಿ ಕೆಲಸಗಳ ಹೋಗಿ ಪರಿವರ್ತನೆ ಆಗಿ ಎಲ್ಲ ಸಹ ಕೆಲಸ ಮಾಡಿ ಬೆವರು ಸುರಿಸಿಕೊಂಡು ಅಂತ ಅವಶ್ಯಕತೆ ಇಲ್ಲ ಟೈಮ್ ಅಲ್ಲಿ आराम ಆಗ ಮಾಡಬಹುದು ಆರಾಮ ಜೀವನ ಮಾಡಬಹುದು ಇವರೇ ನಾಲ್ಕು ಜನಕ್ಕೆ ಕೆಲಸ ಹೇಳಿ ಕೊಡ್ಬಹುದು ನಾಲ್ಕು ಜನ ಬ್ಲೌಸ್ ಅಲ್ಲಿ ಟೈಲರಿಂಗ್ ಅಲ್ಲಿ ಎಂಬ್ರಾಯ್ಡರಿ ಮಾಡಿ ಟೈಲರಿಂಗ್ ಬ್ಲೌಸ್ ನಾಲ್ಕು ಆ ಕೆಲಸ ಸರ್ಕಲ್ ಕೆಲವು ನಮ್ಮ ತಾಲ್ಲೂಕುಗಳಲ್ಲಿ ಹಂಗೆ ಮಾಡಿದ್ದಾರೆ ನಮ್ಮ ಮಿಷನ್ ತಗೊಂಡಿದ್ದಾರೆ ಎರಡೆರಡಲ್ಲ ತಗೊಂಡಿದ್ದಾರೆ ಅವ್ರು ಬೇರೆ ಎಂಬ್ರಾಯ್ಡರಿ ಮಾಡ್ಕೊಡ್ತಾರೆ ಇದು ಮಿಕ್ಕಿರೋ ಬ್ಲೌಸ್ ರೆಡಿ ಮಾಡ್ತಾರೆ ಅವ್ರು ಅಲ್ಲಿ ಏನು ಒಟೇ ಪಾಡ ಆಗುತ್ತೆ ಅವ್ರಿಗೆ ಒಟೇ ಪಾಡ ಆಗುತ್ತೆ ಅವರಿಗೆ कसा ಸಿಗುತ್ತೆ ಇದಿಂದ ಎಲ್ಲ ಬಿಸಿಲಲ್ಲಿ ಹೋಗಿ ಅಷ್ಟು ಎಲ್ಲ ನಡ್ಕೊಂಡು ತುಂಬಾ ಕಷ್ಟ ಇದೆ ಜೀವನ ಮಾಡೋದು ಈ ಬೆಂಗಳೂರು ಬಾಡಿ ಕಟ್ಕೊಂಡು ಎಲ್ಲಾ ಮಾಡ್ಕೊಂಡು ಅಷ್ಟು ಉಳಿತಾಯ ಮಾಡಕ್ ಆಗಲ್ಲ ಈ ಗಾರ್ಮೆಂಟ್ಸ್ ಕೊಡುವಂತ ಬಾಡಿ ತಿರ್ಗಾ ಬಿಡಿ ಮನರ್ಗೆ ಹೋಗ್ಬಿಡ್ತಿ ಹೋಗ್ತೈತಿ ಇದು ಹಂಗಾಗಲ್ಲ ಸರ್ ಎರಡೇ ಬ್ಲೌಸ್ ಮಾಡ್ಲಿ ಏನು ಬಂದಿಲ್ಲ ಅಂದ್ರೆ ಎರಡೇ ಬ್ಲೌಸ್ ಮಾಡ್ಲಿ ಅವ್ರಿಗೆ ಎರಡ್ ಮೂರ್ ಸಾವಿರ ರೂಪಾಯಿ ಬರುತ್ತೆ ಕೈಗೆ ಆರಾಮಾಗಿ ಒಳ್ಳೆ ಉದ್ದೇಶ ಸರ್ ಇದು ಒಳ್ಳೆ ನಾವು ಸುಮಾರು ಮೂರ್ನಾಲ್ಕು ವರ್ಷದಿಂದ ಮಾಡ್ತಾ ಇದೀವಿ ಇದನ್ನ ನಮ್ಗೆ ತುಂಬಾ ರೆಸ್ಪಾನ್ಸ್ ಬಂದಿದೆ ತುಂಬಾ ಜನ ನಮ್ಗೆ ಇದ್ ಮಾಡಿದ್ದಾರೆ ಹೆಲ್ಪ್ ಮಾಡಿದ್ದಾರೆ ಅವ್ರವ್ರೆ ನಮಗೆ ಹೇಳಿದ್ದಾರೆ ಅಂತ ಮಿಷನ್ ಕೊಟ್ಕೊಳ್ ಅಂತ ಕೂಡ ಹೇಳಿದ್ದಾರೆ ಆ ತರದಿಂದ ನಾವು ಮೀಡಿಯಾನೇ ಮಾಡಿಲ್ಲ ಮೂರ್ ವರ್ಷದಿಂದ ನಾವು ಆದ್ರೂ ನಮ್ಮ ಬಿಸ್ನೆಸ್ ನಡೀತೇನೆ ಇದೆ ಮಿಷನ್ ಗೆ ಈಗೇನಿದೆ ಕಾಂಪಿಟೇಷನ್ ಅಂತ ನಾವು ಮೀಡಿಯಾ ಮಾಡ್ತಾ ಒಳ್ಳೆ ಕೆಲಸ ಜನಕ್ಕೆ ಗೊತ್ತಾಗ್ಲಿ ಅಂತ ಜನ ಸ್ವಲ್ಪ ಜನಕ್ಕೆ ಗೊತ್ತಾಕಿಂತ ಎಲ್ಲ ಸ್ಪ್ರೆಡ್ ಆಗಲಿ ಕರ್ನಾಟಕಕ್ಕೆ ಅಂತ ನಮ್ ಕರ್ನಾಟಕದಲ್ಲಿ ಯಾರೇ ಬುಕ್ ಮಾಡ್ಲಿ ಯಾವ್ದೇ ಮೂಲೆಯಲ್ಲಿ ಇರ್ಲಿ ನಾವ್ ಹೋಗಿ ಅವ್ರಿಗೆ ಸರ್ವಿಸ್ ಕೊಟ್ಟು ಸಪ್ಲೈ ಮಾಡಿ ಕೊಟ್ಟು ಬರ್ತೀವಿ ಹೆಂಗೆ ಸರ್ ಬುಕ್ ಮಾಡ್ಕೊಳ್ಳೋದು ಯಾಕೆ ನಿಮಗೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡಿ ಸರ್ ನಮ್ಮ ಮೊಬೈಲ್ ನಂಬರ್ ಕೊಡ್ತೀವಿ ಆ ಮೊಬೈಲ್ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ಆಯ್ತು 24 ಅವರ್ಸ್ ಅಲ್ಲಿ ಫಸ್ಟ್ ಪೇಮೆಂಟ್ ಅಂತ ಇಷ್ಟು ಅಂತ ಇನ್ಸ್ಟಾ ಇವಾಗ ಮೊದಲು ಇಲ್ಲ ಟೋಟಲ್ ಅಂತ ಸಂದ ಸಾರಿ ಪರ್ಸೆಂಟ್ ಕಟ್ಟಬೇಕಾಗುತ್ತೆ ಆ 10000 ಕಟ್ಟಿದ್ರು ನೀವು ನಾವು ಬುಕ್ ಮಾಡ್ತೀವಿ ಮಿಷನ್ ಬುಕ್ ಮಾಡ್ತೀವಿ ಮಿಷನ್ ಅವರಿಗೆ ಲ್ಯಾಂಡ್ ಆದ ತಕ್ಷಣ ನಿಕ್ಕಿದ ಏನಿದೆಯಾ ಅದು ಇಎಂಐ ರೂಪದಲ್ಲಿ ಇಎಂಐ ರೂಪದಲ್ಲಿ ತಿಂಗಳು ಕಟ್ಕೊಂಡು ಕಟ್ಕೊಂಡು ಹೋಗೋ ಸರ್ ಓಕೆ ಇದರಲ್ಲಿ ಏನಂದ್ರೆ ಮೈನ್ ಜೀರೋ ಕಟ್ ಆಗಕಲ್ಲ ಇವರು ಇಂಟರೆಸ್ಟ್ ಇಲ್ಲದೇನೆ ಕೊಡ್ತಾರೆ ಇಂಟರೆಸ್ಟ್ ಕೊಡ್ತಾರೆ ಇಂಟರೆಸ್ಟ್ ಕೊಟ್ರೆ ಅವರಿಗೆ 36000 ರೂಪಾಯಿ ಎಷ್ಟು ಬರುತ್ತೆ ಅವರು ಇಂಟ್ರೆಸ್ಟ್ ಅಲ್ಲಿ ಕೊಡ್ತಾ ಇದ್ದಾರೆ ಒಳ್ಳೆ ಉದ್ದೇಶನೇ ನೋಡಿ ಬೇಕಾದೋಡ್ ಬುಕ್ ಮಾಡ್ಕೊಳ್ಳಿ ಮತ್ತೆ ನೋಡೋಣ ಬನ್ನಿ ಸರ್ ಅದು ನೋಡಿ ನಾವು ಮಾತಾಡೋಷ್ಟಲ್ಲೇ ಡಿಸೈನ್ ರೆಡಿ ಆಗ್ಬಿಡ್ತೇವೆ ನೋಡಿ ಮಾತಾಡದ ಒಂದು ಡಿಸೈನ್ ರೆಡಿ ಆಗ್ಬಿಡ್ತು ಎಷ್ಟು ಫಾಸ್ಟ್ ಆಗಿ ನಡೀತಾ ಇದೆ ಅಂತ ನೀವೇ ಒಂದು ಲಕ್ಷ ಇದ್ರು ಎರಡು ಅವರಲ್ಲಿ ಪೀಸ್ ಆಗುತ್ತೆ ಒಂದು ಲಕ್ಷ ಸ್ಟೀಸರ್ ಇದ್ರೆ ಇದರಲ್ಲಿ ಎರಡು ಅವರಲ್ಲಿ ಕ್ಲಿಯರ್ ಆಗಿಬಿಡುತ್ತೆ ದಿವಸಕ್ಕೆ ಹದಿನೆರಡು ಟ್ವೆಂಟಿ ಫೋರ್ ಅವರ್ಸ್ ಸಿಗು ನಾವು ಹದಿನೆಂಟು ತಿಂಗಳು ವಾರಂಟಿ ಕೊಟ್ಟಿವಿ ಹದಿನೆಂಟು ತಿಂಗಳು ಟ್ವೆಂಟಿ ಫೋರ್ ಅವರ್ಸ್ ಕಂಡು ಮಾಡ್ಸಿ ಟ್ವೆಂಟಿ ಫೋರ್ ಅವರ್ಸ್ ಹದಿನೆಂಟು ತಿಂಗಳು ಹೋಗ್ಲಿ ನಮ್ಮಲ್ಲಿ ಬೋರ್ಡ್ ಆಯ್ತಾ ಎಲೆಕ್ಟ್ರಾನಿಕ್ ಬೋರ್ಡ್ ಆಯ್ತಾ ಮದರ್ ಬೋರ್ಡ್ ಆಯ್ತಾ ನಾವು ರೀಪ್ಲೇಸ್ ಮಾಡ್ತೀವಿ ಒಂದು ವರ್ಷದ ನಂತರ ಸರ್ವಿಸ್ ಕೊಡ್ತೇವೆ

ಧೈರ್ಯ ಇರಬೇಕು ಮೈನ್ ಧೈರ್ಯ ಇರಬೇಕು ನಮ್ಗೆ ಇದಿಂದ ಬರೋ ಲಾಭ ಮುಖ್ಯ ಅಲ್ಲ ನಾವು ಕೊಟ್ಟದೇ ಅವರು ನಾವು ಅವ್ರು ಕೊಡೋ ದುಡ್ಡು ನಮ್ಮಲ್ಲಿ ಇರೋದು ಇಲ್ಲ ಫಸ್ಟ್ ಆಫ್ ಆಲ್ ಇರ್ಬೇಕು ಖಂಡಿತ ಕೊಡ್ತೇವೆ ಆಫರ್ ಕೊಡ್ತೀವಿ ಖಂಡಿತ ಆಫರ್ ಕೊಡ್ತೇವೆ ಹೆಲ್ಪ್ ಮಾಡಿ ನಮ್ಮಿಂದ ಜನ ಬೆಳಿಲಿ ಜನ ನಾವು ಬೆಳಿಬೇಕು ನಾವು ಒಬ್ರು ಬೆಳಿಬಾರ್ದು ಬೇರೆ ಅವರೇ ಬೆಳಿ ತಗೊಂಡ್ರೆ ಬೆಳಿಬಾರ್ದು ನಾವು ಬೆಳಿಬಾರ್ದು ಎಲ್ಲಾ ಒಟ್ಟಿಗೆ ಬೆಳಿಬೇಕು ಎಲ್ಲರೂ ಚೆನ್ನಾಗಿರ್ಬೇಕು ಸರ್ವ ಜನ ಸಿಕ್ಕಿನ ತರ ಹೆಣ್ಮಕ್ಳು ದುಡ್ಕೊಂಡ್ ತಿನ್ಬೇಕು ತಗೊಂಡೋಗಿ ಚಾಲೆಂಜ್ ಮಾಡ್ತೀವಿ ಮಿಷನ್ ಮೇಲೆ ತಗೊಂಡೋಗಿ ಏನಾದ್ರು ಲಾಸ್ ಆಯ್ತು ಅಂತ ನಮ್ಗೆ ಹೇಳಿ ಮೀಡಿಯಾದ ಬಂದು ಹೇಳಿಬೇಕಂದ್ರೆ ನಾವ್ ಆತರ ಗ್ಯಾರಂಟಿ ಮಿಷನ್ ಕೊಡ್ತೇವೆ ಮಿಷನ್ ಒರಿಜಿನಲ್ ಮಿಷನ್ ಕೊಡ್ತಾ ಅಂತಂದ್ರೆ ಇಲ್ಲ ಕಾರಣ ಮಿಷನ್ ಕೆಲಸ ಮಾಡಲಿ ನಾವು ನಾಲ್ಕು ವರ್ಷದ ಬಿಸ್ನೆಸ್ ಮಾಡ್ತೀವಿ ಮತ್ತೆ ನಾವು ಎಂಬ್ರೋಡ್ ಇಪ್ಪತ್ತೊಂದು ವರ್ಷ ಸರ್ವಿಸ್ ಇದೆ ನಮ್ಮ ಸ್ವಂತ ಬಿಸ್ನೆಸ್ ಅಂತ ಮೂರು ವರ್ಷದಿಂದ ಮಾಡ್ತೇವೆ ಮೂರ್ ಮೂರು ವರ್ಷದಿಂದ ಮಾಡ್ತಾ ಒಳ್ಳೇದಾಗ್ಲಿ ಬಿಸ್ನೆಸ್ ಚೆನ್ನಾಗಿ ಹೋಗ್ಲಿ ಸರ್ ಸರ್ ಫ್ರೆಂಡ್ಸ್ ಹ್ಯಾಂಡ್ ರೈಡಿಂಗ್ ಮಿಷಿನ್ ತರ ಇದೆ ಒಬ್ಬ ಮನುಷ್ಯ ಎಷ್ಟೆಲ್ಲ ಮಾಡಬಹುದು ಹೆಣ್ಮಕ್ಳಿಗೂ ಒಳ್ಳೇದಾಗ್ಲಿ ಅನ್ನೋ ಉದ್ದೇಶದಿಂದ ಇವ್ರು ಈ ಮಿಷಿನ್ ಎಲ್ಲ ಕಡೆ ಕೊಡ್ತಾ ಇದ್ದಾರೆ ನಿಮ್ಗೆ ಬೇಕಾದಲ್ಲಿ ಕಾಮೆಂಟ್ ಬಾಕ್ಸ್ ಅಲ್ಲಿ ಕೂಡ ತಿಳಿಸಬಹುದು ಡಿಸ್ಕ್ರಿಪ್ಷನ್ ಕೂಡ ನಂಬರ್ ಹಾಕಿರ್ತೀವಿ ಕಾಂಟ್ಯಾಕ್ಟ್ ಮಾಡಿ ನೀವು ಯಾವ ತರ ಇನ್ಫಾರ್ಮೇಶನ್ ತಗೋಬಹುದು ನೀವು ಈ ವಿಡಿಯೋ ನಿಮ್ಗೆ ಇಷ್ಟ ದಯವಿಟ್ಟು ನಮ್ಮ ಸಬ್ಸ್ಕ್ರೈಬ್ ಮಾಡಿ ಒಳ್ಳೊಳ್ಳೆ ವಿಡಿಯೋ ಯೂಸ್ ಆಗೋ ವಿಡಿಯೋಗಳನ್ನ ನಾವು ನಿಮ್ಮ ಮುಂದೆ ತರಕ್ಕೆ ಪ್ರಯತ್ನ ಪಡ್ತೀವಿ ಅಂತ ಹೇಳ್ತಾ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಈ ವಿಡಿಯೋನ ಬಾಯ್